ಕಾರ್ಖಾನೆಗಳ ಹೊಗೆ ಧೂಳಿನಿಂದ ಬೆಳೆಗಳಿಗೆ ಹಾನಿ ಉಂಟಾಗಿದೆ. ಹೀಗಾಗಿ ರೈತರು ಕಂಗಾಲಾಗ್ಬಿಟ್ಟಿದ್ದಾರೆ. ಧೂಳಿನಿಂದ ಕೊಳಿತಾ ಇದ್ದಾವೆ ಪಪ್ಪಾಯ ಹಾಗೂ ಬಾಳೆಹಣ್ಣಿನ ಬೆಳೆಗಳು. ಹೀಗಾಗಿ ರೈತರಲ್ಲಿ ಆತಂಕ ಶುರುವಾಗಿದೆ. ಪಪ್ಪಾಯ ಹಾಗೂ ಬಾಳೆಹಣ್ಣು ಅಂತ ಬಂದ್ರೆ ವಾಣಿಜ್ಯ ಬೆಳೆಗಳು, ಸಾಕಷ್ಟು ಬಂಡವಾಳ ಹೂಡಿರ್ತಾರೆ. ಆದ್ರೆ ಆ ಬೆಳೆಗಳು ಕೈಗೆ ಬರುವಂತ ಹೊತ್ತಿನಲ್ಲಿ ಧೂಳಿನಿಂದಾಗಿ ಪಪ್ಪಾಯ ಹಾಗೂ ಬಾಳೆ ಬೆಳೆ ಕೊಳಿತಾ ಇದೆ. ಕೊಪ್ಪಳ ತಾಲೂಕಿನ ವಿವಿಧ ಕಾರ್ಖಾನೆಗಳಿಂದ ಹೊರಬರುವಂತ ಧೂಳಿನಿಂದಾಗಿ ಇಂಥ ಸಮಸ್ಯೆ ಉಂಟಾಗಿದೆ. ಹಾಲವರ್ತಿ, ಕುಣಿಕೇರಿ, ಬಗನಾಳ ಸೇರಿದಂತೆ ಸುತ್ತಮುತ್ತ ಈ ಸಮಸ್ಯೆಗಳು ಕಂಡುಬರ್ತಾ ಇದ್ದಾವೆ. ಲಕ್ಷಾಂತರ ರೂಪಾಯಿ ನಷ್ಟ ಅನುಭವಿಸ್ತಾ ಇದ್ದೀವಿ ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಈ ಭಾಗದಲ್ಲಿ ಬೆಳೆದ ಹಣ್ಣುಗಳನ್ನ ಖರೀದಿಸೋಕೆ ಕೂಡ ವ್ಯಾಪಾರಸ್ಥರು ಹಿಂದೇಟು ಹಾಕ್ತಿದ್ದಾರೆ. ಪರಿಹಾರ ನೀಡೋದ್ರ ಜೊತೆಗೆ ಸಮಸ್ಯೆಗೆ ಪರಿಹಾರವನ್ನ ಕೂಡ ನೀವು ಕೊಡಬೇಕು ಅಂತ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಪಪ್ಪಾಯ ಹಾಗೂ ಬಾಳೆಹಣ್ಣಿನ ಬೆಳೆಯನ್ನ ಬೆಳಿಬೇಕು ಅಂತ ಅಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತಾರೆ, ಸಾಕಷ್ಟು ಕೆಲಸ ಮಾಡಿರ್ತಾರೆ, ಸಾಲ ಮಾಡ್ಕೊಂಡಿರ್ತಾರೆ. ಬಂದ ತಕ್ಷಣ ಸಾಲ ತೀರ್ಸೋಣ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಈಗ ಧೂಳಿನಿಂದಾಗಿ, ಕಾರ್ಖಾನೆಗಳಿಂದ ಹೊರ ಬರ್ತಾ ಇರುವಂತಹ ಧೂಳಿನಿಂದಾಗಿ ಈ ರೀತಿ ಸಮಸ್ಯೆಗಳು ಉಂಟಾಗ್ಬಿಟ್ಟಿದೆ. ಪಪ್ಪಾಯ ಹಾಗೂ ಬನಾನ ಎರಡೂ ಕೂಡ ಕೊಳೆತು ಹೋಗ್ತಾ ಇದ್ದಾವಂತೆ. ಮತ್ತೆ ಈ ರೀತಿ ಧೂಳು ಮಿಶ್ರಿತ ಹಣ್ಣುಗಳನ್ನ ವ್ಯಾಪಾರಸ್ಥರು ಕೂಡ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ, ಖರೀದಿ ಮಾಡ್ತಾ ಇಲ್ಲ ಅಂತ ಪಾಪ ರೈತರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಖಾನೆಗಳಲ್ಲಿ ಸರಿಯಾದ ಕ್ರಮಗಳನ್ನ ವಹಿಸ್ತಾ ಇಲ್ವಾ ಅನ್ನೋದು ಸದ್ಯಕ್ಕಿರುವಂತಹ ಪ್ರಶ್ನೆ. ಅಂದ್ರೆ ಈ ಧೂಳು ಇರ್ಬೋದು, ಕಾರ್ಖಾನೆಯಿಂದ ಬರ್ತಾ ಇರುವಂತಹ ಹೊಗೆ ಇರ್ಬೋದು, ಅದೆಲ್ಲ ಕೂಡ ಪರಿಷ್ಕರಣೆ ಆಗ್ಬೇಕಾಗುತ್ತೆ. ಆ ಸುತ್ತಮುತ್ತ ರೈತರ ಜಮೀನುಗಳಿದ್ದಾವೆ ಅಂತ ಅಂದ್ರೆ ಆ ಚಿಮಣಿ ಏನಿದೆ, ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ಅಳವಡಿಸ್ಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಬೇಕಾಗುತ್ತೆ. ಹೀಗಾಗಿ ರೈತರೀಗ ಏನ್ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಕೃಷಿಯಲ್ಲಿ ಇರ್ಬೋ ಕೃಷಿ ಇಲಾಖೆ ಇರ್ಬೋದು, ಜೊತೆಗೆ ಸರ್ಕಾರ ಕೂಡ ಗಮನ ಹರಿಸ್ಬೇಕಿದೆ, ಏನ್ ಪರಿಹಾರವನ್ನ ತೆಗೆದುಕೊಳ್ಬೇಕು ಅಂತ.
ಸರ್, ಇದು ಕೈಗಾರಿಕೆಗಳಿಂದ ಇಲ್ಲಿ ಕಾರ್ಖಾನೆಗಳಿಂದ ರೈತರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್. ರೈತರ ಜೊತೆಗೆ ಇಲ್ಲಿನ ವಾಸ ಮಾಡುತ್ತಂಥ ಸ್ಥಳೀಯರಿಗೆ ಸ್ಥಳೀಯರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್. ಮತ್ತು ಇಲ್ಲಿರೋ ಗರ್ಭಿಣಿಯರಿಗೆ, ಆಮೇಲೆ ಯುವಕರಿಗೆ, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿರೋ ಪರಿಣಾಮ ಬೀಳ್ತದೆ ಸರ್. ಅದು ಆರೋಗ್ಯದಲ್ಲಿ ತುಂಬಾ ಪರಿಣಾಮ ಬೀಳ್ತಿದೆ. ಮತ್ತು ಹೆಚ್ಚಾನೆಚ್ಚು ರೈತರಿಗೂ ಕೂಡ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಸರ್. ಇಲ್ಲಿ ಯಾ ರೈತರಿಗೆ ಯಾವ ಥರ ಪ್ರಾಬ್ಲಮ್ ಆಗ್ತಿದೆ ಅಂತ ಅವರು ಬೆಳೆ ಬೆಳೀತಿರುವ ಬೆಳೆಗಳಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ ಸರ್. ಮತ್ತು ಅದನ್ನು ಬೆಳೆ ಬೆಳೆದಂಥ ಪಪಾಯ ಆಗಿರ್ಬೋದು, ಬಾಳೆಹಣ್ಣು ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ತರಕಾರಿಗಳು ಯಾವುದೇ ಯಾವುದೇ ತರಕಾರಿಗಳಾಗಿರ್ಬೋದು, ಅದನ್ನು ಸ್ವೀಕರಿಸಿದ ಮನುಷ್ಯನೂ ಕೂಡ ತುಂಬಾ ಪ್ರಾಬ್ಲಮ್, ರೋಗಕ್ಕೆ ತುತ್ತಾಗ್ತಾರೆ ಸರ್. ಸೊ ಹಾಗಾಗಿ ನಾವು ಎಲ್ಲ ಕಾರ್ಖಾನೆಗೆ ವಿಸಿಟ್ ಕೊಟ್ಟು ಎಲ್ಲ ಕಾರ್ಖಾನೆಗೆ ವಿಸಿಟ್ ಕೊಟ್ಟು ಒಂದು ಡಸ್ಟಿನ ಬಗ್ಗೆ ಮನವಿ ಮಾಡಿದ್ವಿ ಸರ್. ಇವು ಇವೇನು ಕಾರ್ಖ ಎಲ್ಲ ಕಾರ್ಖಾನೆಯವ್ರು ಏನು ಮಾಡ್ತಾರೆ ಅಂದರೆ ಬೆಳಗಿನ ಜಾವ ಡಸ್ಟ್ಗಳನ್ನು ಬಿಡ್ತಾರೆ ಸರ್, ಬಟ್ ಕಡಿಮೆ ಪಡಮ ಪ್ರಮಾಣದಲ್ಲಿ ಬಿಡ್ತಾರೆ. ಸೊ ರಾತ್ರಿ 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 ವೇಳೆಯಲ್ಲಿ ತುಂಬಾ ಡಸ್ಟ್ಗಳನ್ನು ಬಿಡೋಕೆ ಕಾ ಡಸ್ಟ್ಗಳನ್ನು ಬಿಡ್ತಾ ಇದೆ ಸರ್ ಎಲ್ಲ ಕಾರ್ಖಾನೆಯು ಕೂಡ. ಸೊ ಹಾಗಾಗಿ ನಾವು ಎಲ್ಲ ಕಾರ್ಖಾನೆಯವರು ಕೂಡ ಒಂದು ಮನವಿ ಸಲ್ಲಿಸಿದ್ದೆ ಸರ್, ಈ ಥರ ಡಸ್ಟ್ಗಳು ಬರ್ತಿದೆ, ಅದನ್ನು ಕಡಿಮೆ ಪ್ರಮಾಣದಲ್ಲಿ ಇದು ಮಾಡಿ ಅಂತೇಳಿ ಮನವಿ ಮಾಡಿದ್ವಿ ಸರ್. ಎಲ್ಲ ಕಾರ್ಖಾನೆಯವರು ಮನವಿ ಮಾಡಿದ್ವಿ. ಸೊ ಒಂದು ಎಸ್ ಕೆ ಸ್ಟೀಲ್ ಕಂಪನಿಯವರು ಆ ಕಾರ್ಖಾನೆ ತಿರಸ್ಕಾರ ಮಾಡಿದ್ದಾರೆ ಸರ್. ಆ ಒಂದು ಮನವಿ ಪತ್ರವನ್ನು ತಿರಸ್ಕಾರ ಮಾಡಿದ್ದಾರೆ. ಏನಂತ ತಿರಸ್ಕಾರ ಮಾಡಿದ್ದಾರೆ ಅಂದರೆ, ನಮ್ಮ ಎಸ್ ಕೆ ಸ್ಟೀಲ್ ಕಂಪನಿಯಿಂದ ನಾವು ಡಸ್ಟ್ಗಳನ್ನು ಬಿಡ್ತಾ ಇಲ್ಲ, ನಮ್ಮ ಕಾರ್ಖಾನೆಯಿಂದ ಡಸ್ಟ್ಗಳು ಬರ್ತಾ ಇಲ್ಲ ಅಂತೇಳಿ ಒಂದು ತಿರಸ್ಕಾರ ಮಾಡಿದ್ದಾರೆ ಸರ್ ಅವರು ಎಸ್ ಕೆ ಸ್ಟೀಲ್ ಕಂಪ್ನಿಯವರು. ಸೊ ಎಸ್ ಪರ್ಮಿಷನ್ ಲೆಟರ್ ತೋರಿಸ್ತಾರೆ ಸರ್, ನಮ್ಮ ಇಷ್ಟ ಕಿಲೋಮೀಟ್ರ್ ಒಳಗಡೆ ನಮ್ಮ ಡಸ್ಟ್ ಬರ್ತಾ ಇಲ್ಲ ಅಂತೇಳಿ, ನಮ್ಮ ಇಷ್ಟ ಕಿಲೋಮೀಟ್ರ್ ಒಳಗಡೆ ಬ ಒಂದು ನೂರು ಮೀಟ್ರ್ ಒಳಗಡೆನೂ ಬರುತ್ತೆ ಅಂತೇಳಿ ಒಂದು ಪರ್ಮಿಷನ್ ತೋರಿಸ್ತಾ ಇದ್ದಾರೆ ಸರ್ ಅವರು ಎಸ್ ಕೆ ಸ್ಟೀಲ್ ಕಂಪ್ನಿಯವರು ಕೂಡ. ಸರ್, ಇದು ಕೈಗಾರಿಕೆಗಳಿಂದ ಇಲ್ಲಿ ಕಾರ್ಖಾನೆಗಳಿಂದ ರೈತ.
ಆದ್ರೆ ಫ್ಯಾಕ್ಟ್ರಿ ಅದು ಇದರಿಂದ ನಮ್ಗೆ ಭಾಳ ನಷ್ಟ ಆಗಿದೆ. ಧೂಳು ಕಡಿಮೆ ಮಾಡಬೇಕು. ಆಮೇಲೆ ಇದಕ್ಕೆ ಏನು ಪರಿಹಾರ ಐತಿ? ಧೂಳಂತೂ ಭಾಳ ಎಫೆಕ್ಟ್ ಆಗಿದೆ ಆರೋಗ್ಯಕ್ಕೂ. ಹಂಗೆ ಹಣ್ಣೆಲ್ಲ ನಾವು ತೊಳೆದು ಕೊಡ್ತೀವಿ ನೋಡಿರಿ, ಶಾಂಪು ಹಾಕಿ. ಬಾಳೆಯವ್ರು ಬಂದು ಹೊಳ್ಳೋಗ್ಯಾರಿ. ಆಮೇಲೆ ಪಪ್ಪಾಯನ ಬಂದು ಅದು ಹೊಳ್ಳೋಗೈತಿ. ಆಮೇಲೆ ಅದನ್ನೆಲ್ಲ ತೊಳೆದು ಅದನ್ನ ಅದರಿಂದ ಎಷ್ಟು ನಷ್ಟ ಆಗೈತೆ ಅನ್ನೋದು ನಮ್ಗೆ ಗೊತ್ತು. ಭಾಳ ತೊಂದರೆ ಆಗೈತೆ ರೀ ಇದರಿಂದ, ಧೂಳಿಂದ. ಆರೋಗ್ಯಕ್ಕೂ ಸಮಸ್ಯೆ ಆಗಿದೆ ರೀ, ಭಾಳ ಎಫೆಕ್ಟ್ ಆಗಿದೆ.
ಒಟ್ಟು
ಬಂದಂತ ಇವು ಎಲ್ಲ ದಿನಂಪ್ರತಿ ಕೆಲಸ ಮಾಡ್ತೀವಿ ರೀ, ಅದು ಆರೋಗ್ಯ ಹೆಂಗಾಗುತ್ತೆ?
ಹ್ಞೂ ಏನಾಗೈತೆ ಇದು ಧೂಳು ಏನು ಇದು?
ಅದು ಇದು ಫ್ಯಾಕ್ಟ್ರಿ ಧೂಳನ ನೋಡಿರಿ ಇದು, ಮತ್ತೇನಲ್ಲ ಫ್ಯಾಕ್ಟ್ರಿದೇ ಇದು. ಈ ಥರ ಕೆಲಸ ಮಾಡಿ ಬರೀ ಒನ್ ಅವರ್ ಮಾಡಿ ಬಂದ್ರೆ ಇಷ್ಟಾಗುತ್ತೆ ರೀ ಇದು. ಇಡೀ ದಿನ ದಿನಂಪ್ರತಿ ಮಾಡ್ತೀವಿ ನಾವು, ಆದ್ರೆ ನಮ್ಗೆ ಆರೋಗ್ಯ ಏನಾಗಬೇಡ. ಆಮೇಲೆ ಇವೆಲ್ಲ ಬೆಳೆಗಳಿಗೆ ಏನು ತೊಂದ್ರೆ, ಭಾಳ ತೊಂದರೆ ಆಗೈತೆ ರೀ ಬೆಳೆಗಳಿಗೆ. ಆದ್ರೂ ಭಾಳ ಎಫೆಕ್ಟ್ ಆಗಿದೆ. ಆದ್ರೆ ಫ್ಯಾಕ್ಟ್ರಿ ಅದು ಇದರಿಂದ ನಮ್ಗೆ ಭಾಳ ನಷ್ಟ ಆಗಿದೆ. ಧೂಳು ಕಡಿಮೆ ಮಾಡಬೇಕು.
ನಾವು ಪಪ್ಪಾಯಿ ಮತ್ತು ಬಾಳೆ ಮತ್ತು ತರಕಾರಿಗಳನ್ನು ಬೆಳಿತೀವಿ ಸರ. ಇಲ್ಲಿ ನಮ್ಮೂರಲ್ಲಿ ಏನಪ್ಪ ಅಂದರೆ ಸುಮಾರು ಒಂದು ಏಳೆಂಟು ಫ್ಯಾಕ್ಟ್ರಿಗಳಿದೆ ಸರ್. ನಮ್ಮ ಸೀಮಾದಲ್ಲಿ ಬರ್ತಕ್ಕಂಥದ್ದು P B S, S K steel, Thakur company, ಒಂದು ನಾಲ್ಕೈದು ನಮ್ಮ ಏರಿಯಾದಾಗ ಬರ್ತವೆ ಸರ. ಮತ್ತು ಬಗನಾಳಿಂದ ಬಂದೂ ಕೂಡ ಇಲ್ಲಿ ನಮ್ಮ ಏರಿಯಾಗ ಕೂಡ ಧೂಳು ಬರುತ್ತೆ ಸರ್. ನಾವು ಬಗನಾಳವರು ಈಗ ಸೀಮಾ ಬಿಟ್ಟು ಬರೋಂಗಿಲ್ಲ ಅಂತೇಳಿ ಅವರು ಇದು ಮಾಡ್ತಾರೆ ಸರ್. ನಾವಿಲ್ಲಿ ಲೋಕಲ್ನವ್ರು ಇಲ್ಲಿ ನಮ್ಮನ್ನ ಕೇಳಿದ್ನಪ್ಪ ಅಂದರೆ ಈಗ ಹೊಸ್ದಾಗಿ ಪಿ ಬಿ ಎಸ್ ಫ್ಯಾಕ್ಟ್ರಿ ಐತೆ ಸರ, ಅವನು ಕೆಲವೊಂದಿಷ್ಟು ರೈತರಿಗೆ ಇಷ್ಟು ಪೀಕ್ ಇಷ್ಟ ಪೀಕಿಗೆ ಇಷ್ಟ ಅಂತ ಅಂತೇಳಿ ಪರಿಹಾರ ಕೊಡ್ತಾನೆ ಸರ್. ಆದ್ರೆ ಎಸ್ ಕೆ ಸ್ಟೀಲ್ದವ ಏನು ಹೇಳ್ತಾನೆ ಅಂದ್ರೆ ಸರ, ನಂದು ಧೂಳನ ಬರೋಂಗಿಲ್ಲ, ನೀವು ಏನು ಮಾಡ್ಕೊತೀರಿ ಮಾಡ್ಕೊರಿ, ನಾನು ಡಸ್ಟ್ ಬರೋಂಗಿಲ್ಲ, ನೀವು ಎಲ್ಲಿ ಕಂಪ್ಲೇಂಟ್ ಕೊಡ್ತೀರಾ ಎಲ್ಲಿ ಇದು ಮಾಡ್ತೀರಾ ಬೇಕಾದ್ ಮಾಡ್ಕೊರಿ, ನಂದು ಬರೋಂಗಿಲ್ಲ, ನಾ ನಾ ಕೊಡೋಂಗಿಲ್ಲ. ಆಮೇಲೆ ಬರೋಂಗಿಲ್ಲ ಅಂತ ಹೇಳ್ತಾನೆ ಸರ, ಸುತ್ತಮುತ್ತಲು ಅಷ್ಟೇ ನಂದು ಐನೂರು ಮೀಟ್ರ್ ಒಳಗಷ್ಟೇ ನನ್ನ ಡಸ್ಟ್ ಬರ್ತದೆ, ಇಲ್ಲ ಬಾ ಬೇರೆ ಕಡೆ ನಾನು ದೂರ ಹೋಗೋದೇ ಇಲ್ಲ ಅಂತಂತ. ಫ್ಯಾಕ್ಟ್ರಿ ಇಲ್ಲಿಂದ ದೂರ ಇಲ್ಲ ಸರ್, ಒಂದು ಒಂದು ಅರ್ಧ ಅರ್ಧ ಕಿಲೋಮೀಟ್ರ್ ಒಳಗಡೆನೇ ಇದೆ ಸರ್. ಇನ್ನು ಕಾಣ್ತದೆ ನಿಮಗೆ ಬೇಕಾದ್ರೆ ಇಲ್ಲಿ ನೀವು ನೋಡ್ಬೋದು ಹೋಗಿ, ಅಲ್ಲಿ ಅರ್ಧ ಕಿಲೋಮೀಟ್ರ್ ಒಳಗಡೆ ಐತೆ ರೀ. ಅಷ್ಟು ಅಲ್ಲಿ ಅಲ್ಲಿ ಅಷ್ಟೇ ಡಸ್ಟ್ ಬರ್ತದೆ ಅಂತ ಸರ್.
ಸರ್ ಡಸ್ಟ್ ಈಗ ಹರಿಕೃಷ್ಣ ಫ್ಯಾಕ್ಟ್ರಿ ಬಗನ ಹಿರೇಬಗನಾಳಾಗ ಐತೆ ಸರ್. ಹಿರೇಬಗನಾಳಿಂದ ಇಲ್ಲಿಗೆ ಬರುತ್ತೆ ಸರ. ಇದೊಂದು ಐನೂರ ಮೀಟ್ರ್ನಾಗ ಇರೋದು ಡಸ್ಟ್ ಬರಲ್ಲ ಅಂತಂದು ಯಾ ಇದು ಲೆಕ್ಕಕ್ಕೆ ಹೇಳ್ತಾನೆ ಸರ. ತನಗೆ ಏನು ಬೇಕು ಎಲ್ಲರಿಗೆ ಬಂದು ನನ್ನ ನೋಟಿಸ್ ಐತೆ ನೋಡಿ, ನನ್ನ ಪರ್ಮಿಷನ್ ಲೆಟ್ರ್ ಐತೆ ನೋಡಿ, ನಾನು ಧೂಳು ಬರಲ್ಲ ಅಂತಂತೇಳಿ ಪರ್ಮಿಷನ್ ತೋರಿಸ್ತಾನೆ ರೀ. ಪರ್ಮಿಷನ್ ಯಾರು ಬೇಕಾದ್ರೂ ಏನೈತಲ್ಲ ತೊಗೊಂಬಂದು ತೋರಿಸ್ತಾರೆ ರೀ ಅವರು. ಇಲ್ಲಿ ಬಂದು ಫ್ಯಾಕ್ಟಾಗಿ ಇಲ್ಲಿ.
ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈ ರೀತಿ ರೈತರು ತಮ್ಮ ಸಮಸ್ಯೆಯನ್ನ ಹೇಳ್ಕೊಳ್ತಾ ಇದ್ದಾರೆ. ನೂರು ಕಿಲೋ ನೂರು ಮೀಟರ್ ಅಥವಾ ಐನೂರು ಮೀಟರ್ ವ್ಯಾಪ್ತಿಯಲ್ಲಿ ಅಷ್ಟೇ ಡಸ್ಟ್ ಹೋಗುತ್ತೆ ಅಂತ ಕಾರ್ಖಾನೆ ಮಾಲೀಕರು ಹೇಳ್ತಿದ್ದಾರಂತೆ. ಅದಕ್ಕೆ ಪರ್ಮಿಷನ್ ಲೆಟರ್ ಕೂಡ ಇದೆ ಅಂತ ಹೇಳ್ತಿದ್ದಾರಂತೆ. ಬಟ್ ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ನೀವಲ್ಲಿ ಹೋಗಿ ನೋಡಿರ್ತೀರಾ, ಏನ್ ಸಮಸ್ಯೆ ನಿಜಕ್ಕೂ, ಮಾಲೀಕರ ತಪ್ಪ, ರೈತರು ಯಾವ ರೀತಿ ಸಂಕಷ್ಟ ಅನುಭವಿಸ್ತಿದ್ದಾರೆ ಅಂತ?
ಸೌಖ್ಯ, ಏನಂತಂದ್ರೆ koppala ತಾಲೂಕಿನ ಸುತ್ತಮುತ್ತಲಿರುವಂತ ಏನಂತಂದ್ರೆ ಹಿರೇಬಗನಾಳ ಬರುವಂತ ಚಿಕ್ಕಬಗನಾಳು ಸೇರಿದಂತೆ ಆಲುಬರ್ತಿ ಈ ಭಾಗದಲ್ಲಿ ಈ ಭಾಗದ ಗ್ರಾಮಗಳಲ್ಲಿ ಸುಮಾರು ಏನಂದ್ರೆ ಹತ್ತದ್ ಹದಿನೈದಕ್ಕೂ ಹೆಚ್ಚು ಏನಂದ್ರೆ ಕಾರ್ಖಾನೆ ಇರುವಂತದ್ದು. ಆ ಕಾರ್ಖಾನೆಗಳಿಂದ ಹೊರಬರುವಂತ ಏನಂದ್ರೆ ಆ ಹೊಗೆ ಇದೀಗ ಸರಿಸುಮಾರು ಅಂದ್ರೆ ಸುತ್ತಮುತ್ತಲಿನ ಗ್ರಾಮದ ರೈತರ ಜಮೀನಿಗೆ ಮತ್ತು ಜೊತೆಗೆ ಆ ಗ್ರಾಮಕ್ಕೆ ಬಂದು ಬೀಳ್ತಾ ಇರುವಂತದ್ದು. ಆ ನಿಯಮಗಳ ಪ್ರಕಾರ ಏನಂದ್ರೆ ಅತಿ ಹೆಚ್ಚು ಕಲುಷಿತವಾದಂತ ಹೊಗೆಯನ್ನ ಬಿಡಬಾರ್ದು ಅಂತ ಹೇಳಿ ಸ್ವತಃ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಸೂಚನೆ ಕೊಟ್ಟಿರ್ತಾರೆ. ಆದ್ರೆ ಅಲ್ಲ, ನಿಯಮ ಬಾಹಿರವಾಗಿ ರಾತ್ರೋರಾತ್ರಿ ಈ ರೀತಿ ಆ ಹೊಗೆಯನ್ನ ಬಿಡ್ತಾ ಇರೋದ್ರಿಂದ ಮತ್ತು ಚಿಮಣಿಯಿಂದ ಕೆಳಗಡೆ ಹೊಗೆ ಬಿಡ್ತಿರೋದ್ರಿಂದ ಅದು ನೇರವಾಗಿಯೇ ಸುತ್ತಮುತ್ತಲಿನ ಗ್ರಾಮದ ತೋಟಗಾರಿಕೆ ಬೆಳೆ ಮೇಲೆ ಬೀಳ್ತಾ ಇದೆ. ಇದರಿಂದ ಇವತ್ತು ಪಪ್ಪಾಯಿ ಬೆಳೆ ಇರ್ಬೋದು ಮತ್ತು ಆ ಬಾಳೆಹಣ್ಣು ಇವತ್ತು ಬೆಳೆ ಇರ್ಬೋದು ಸಂಪೂರ್ಣವಾಗಿ ಇವತ್ತು ಕೊಳೆತು ಹೋಗುವಂತ ಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಸಾಮಾನ್ಯವಾಗಿ ಯಾವ್ದಾದ್ರು ಬೆಳೆ ಇತ್ತಂದ್ರೆ ಅದು ಆ ತಕ್ಷಣ ಏನಂದ್ರೆ ಕಟಾವು ಬಂದ ಸಂದರ್ಭದಲ್ಲಿ ಒಂದು ವಾರದಲ್ಲಿ ಆ ಏನೂ ಆಗಲ್ಲ ಹಣ್ಣುಗಳು. ಆದ್ರೆ ಆ ಏನ್ ಕಟಾವು ಬರೋ ಮುಂಚೆನೆ ಇವತ್ತು ಸ್ವತಃ ಏನಂದ್ರೆ ಅಲ್ಲೇನು ಆ ಈ ಬೆಳೆ ಇದೆ, ಬೆಳೆಯಲ್ಲಿ ಇವತ್ತು ಹಣ್ಣುಗಳು ಕೊಳೆತು ಹೋಗುವಂತ ಸ್ಥಿತಿ ನಿರ್ಮಾಣವಾಗುವಂತದ್ದು. ಈ ಕಾರಣಕ್ಕಾಗಿ ರೈತರ ಒಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರ್ಖಾನೆಯವರ ಮಾಲೀಕವರ ಇಂಥ ಪರ ಇಂಥ ಏನ್ರ ನಿರ್ಲಕ್ಷ್ಯದಿಂದಾಗಿ ನಮ್ಮ ಬೆಳೆಗಳು ಲಕ್ಷಾಂತರ ಬೆಳೆದಂತ ಬೆಳೆಗಳು ಹಾಳಾಗ್ತದೆ ಮತ್ತು ಯಾರು ಕೂಡ ಕೊಂಡುಕೊಳ್ಳು ಬರ್ತಾ ಇಲ್ಲ.
Okay
ಯಾಕಂದ್ರೆ ಈಗ ಮಾ ಈ ವ್ಯಾಪಾರಸ್ಥರು ಇರ್ತಾರೆ, ಅವ್ರು ಕೊಂಡ್ಕೊಂಡು ಅದನ್ನ ಮಾರುಕಟ್ಟೆಗೆ ತಂದು ಮಾರಾಟ ಮಾಡ್ಬೇಕಾಗಿರುತ್ತೆ. ಆದ್ರೆ ಇವರು ಏನಂದ್ರೆ ಅಲ್ಲಿ ಕಪ್ಪು ಹೊಗೆ ಬಿದ್ದಿರೋದ್ರಿಂದ ನೇರವಾಗಿ ಇವತ್ತು ಒಂದು ವಾರದಲ್ಲಿ ಹಣ್ಣುಗಳು ಕೊಳೆತು ಹೋಗ್ತಿರುತ್ತೆ, ಕೊಳೆತು ಹೋಗ್ತವೆ. ಆ ಕಾರಣಕ್ಕಾಗಿ ಇಂಥ ಕೊಳೆತು ಹೋದ ಹಣ್ಣುಗಳನ್ನ ತೆಗೆದುಕೊಂಡು ಮಾರುಕಟ್ಟೆ ಮಾರಕ ಮಾರಾಟ ಮಾಡಲು ಬರಲ್ಲ ಅಂತೇಳಿ ಸ್ವತಃ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. ಇದರಿಂದ ನಮಗೆ ಸಂಕಷ್ಟ ಆಗಿದೆ. ಆ ಕಾರಣಕ್ಕಾಗಿ ಕಾರ್ಖಾನೆ ಮಾಲೀಕರು ದಯವಿಟ್ಟು ನಮಗೆ ಪರಿಹಾರ ಕೊಡಿ, ಇಲ್ಲವಾದಲ್ಲಿ ನಮಗೇನಾದ್ರೂ ಬದುಕಲು ಬಿಡಿ ಅಂತ ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ. ಈಗಲಾದ್ರೂ ಪರಿಸರ ಮಾಲಿನ್ಯ ನಿಯಂತ್ರಣ ಅಧಿಕಾರಿಗಳು ಎಚ್ಚೆತ್ತುಕೊಂಡು ರೈತರಿಗೆ ಒಂದು ಪರಿಹಾರ ಕೊಡಿಸುವ ನಿಟ್ಟಿನಲ್ಲಿ ಅಥವಾ ಏನ್ ನಿಯಮ ಹೊಗೆ ಬಿಡದ ಅವನ್ನ ನಿಯಂತ್ರಣ ತರ ತರುವ ನಿಟ್ಟಿನಲ್ಲಿ ಕೆಲಸ ಮಾಡೋ ಮಾಡ್ಬೇಕಾಗಿರುತ್ತೆ.
okay
ಸೌಖ್ಯ.
thank you Nagaraj ಡೀಟೇಲ್ಸ್ಗೆ.